ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದಂತಹ ಚಂದ್ರಶೇಖರ್ ಸರ್ ಅವರಿಗೆ ಧನ್ಯವಾದಗಳು. ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವಂತಹ ಜಗದೀಶ್ ಸರ್, ಗ್ರಾಮಾಂತರ ಪೊಲೀಸ್ ಠಾಣೆ, ಭದ್ರಾವತಿ.
ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗಂಧಬದ್ಧಾಯ ಗೋಜಯಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌ.
ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆಯ ಪ್ರಯುಕ್ತ ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು.
ನಮ್ಮ ಜೀವನದ ಪ್ರತಿ ಹಂತದಲ್ಲೂ ಕೂಡ ನಾವು ಒಳ್ಳೆಯದನ್ನು ಮಾಡೋಣ, ಒಳ್ಳೆಯದನ್ನು ಬಯಸೋಣ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ನ ದುಃಖಂ ಭವತಿ ಕಶ್ಯತ ಭವೇತ ಅಂತ ಸಂಸ್ಕೃತ ಶ್ಲೋಕದಂಗೆ ಎಲ್ರಿಗೂ ಒಳ್ಳೆಯದಾಗಲಿ. ಮುಂಜಾನೆಯ ಈ ಒಂದು ತಂಪು ವಾತಾವರಣದಲ್ಲಿ ವೇದಿಕೆ ಮೇಲೆ ಉಪಾಸೀನರಾಗಿರುವ ತಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಯುತ ಹೆಗ್ಡೆ ಸಾಹೇಬ್ರೆ, ಶ್ರೀಯುತ Chandrashekhar sir, Shri Arjun sir, Shrimati Asharami madam. ಇವತ್ತು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ. International Day Against Drug Abuse. ಏನಪ್ಪ ಇದು ಡ್ರಗ್ ಅಬ್ಯೂಸ್, ಮಾದಕ ವಸ್ತು ಅಂತ ಹೊಸ ವಸ್ತುವನ್ನ, ಹೊಸ ವಿಷಯವನ್ನ ಹೇಳ್ತಾ ಇದ್ದೀವಿ ಅಂತ ನೀವು ಕೇಳ್ಬೋದು. ಏನದು ಮಾದಕ ವಸ್ತುಗಳು? ಡ್ರಗ್ಸ್ ಅಂದ್ರೆ ಏನು? ಡ್ರಗ್ ಅಬ್ಯೂಸ್ ಅಂದ್ರೆ ಏನು? ಯಾರಾದ್ರೂ ಹೇಳ್ತೀರಾ? ಪ್ರಯತ್ನ ಮಾಡಿ, ಕೈ ಎತ್ತಿ. ಡ್ರಗ್ಸ್ ಅಂದ್ರೆ ಏನು? ಓಕೆ, ಪರವಾಗಿಲ್ಲ, ನಾನೇ ಹೇಳ. ಹೇಳಿ, ಪರವಾಗಿಲ್ಲ, ಎದ್ದು ಹೇಳಿ, ನಿಮ್ಮಲ್ಲೇ ಹೇಳ್ಕೋಬೇಡಿ. ಮಾದಕ ವಸ್ತುಗಳು ಮತ್ತು ಮಾದಕ ವಸ್ತುಗಳ ದುಶ್ಚಟ. ಓಕೆ, ಡ್ರಗ್ಸ್ ಯಾವ್ಯಾವ ಮಾದಕ ವಸ್ತುಗಳು ಒಂದೊಂದಾಗಿ ಹೇಳಿದ್ರೆ ನೋಡೋಣ ಒಬ್ರು. ಹಾ, ಹೇಳಿ ಹೇಳಿ ಹೇಳಿ. ವಾಟ್ಸಪ್ ಮಾಡಿ, ವಾಟ್ಸಪ್ ಮಾಡಿ.
ಸೊ ಯಾರು ಡ್ರಗ್ಸ್ ಅಂದ್ರೆ ಗೊತ್ತೇ ಇಲ್ವಾ? ಹೇಳ್ರಿ, ಎದ್ದು ನಿಂತು ಹೇಳಿ. ಅಲ್ಲಿ ಕುಂತಲ್ಲೇ ಹೇಳಿ, ಕುಂತಲ್ಲೇ ಹೇಳಿ. ಹಾ, ನೀನ್ ಹೇಳಪ್ಪ. ಕಮಾನ್, ಟೆಲ್ ಮಿ, ಯಾವ್ದಾದ್ರು ಒಂದು ಡ್ರಗ್ಸ್ ಹೆಸರು ಹೇಳು. ಗೊತ್ತಿಲ್ಲ? ಹಾ, ಹೇಳು, ಅಲ್ಲಿ ನಿಂತು ಹೇಳು. ಡ್ರಗ್ಸ್ಗಳಿಂದ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಈಗ ನಾನ್ ಕೇಳ್ತಾ ಇರೋದು ಡ್ರಗ್ ಮೆನಾಸ್ ಅಂದ್ರೆ ದುಶ್ಚಟಗಳು ಯಾವ್ಯಾವು? ಮೊದಲನೇದಾಗಿ ಕುಡಿಯುವುದು, ಡ್ರಿಂಕ್ಸ್ ಮಾಡ್ತೀರಾ ಅಲ್ವಾ? ಡ್ರಿಂಕ್ಸ್ ಮಾಡ್ತಾರಲ್ಲ, ಅದು ಕೂಡ ಅದರಲ್ಲಿ ಆಲ್ಕೋಹಾಲ್ ಇದೆ. ನೋಡಿ, ಮಾದಕ ವಸ್ತುಗಳು ಮತ್ತು ಮತ್ತು ಬರುವಂತಹ ವಸ್ತುಗಳು ಅಂತ ಎರಡು ವಿಂಗಡಣೆ ಮಾಡ್ತಾರೆ. ಮಾದಕ ವಸ್ತುಗಳು ಬೇರೆ, ಅದ್ರ ಬಗ್ಗೆ ನಾವು ಡಿಫ್ರೆಂಟ್ ಆಗಿ ಹೇಳೋಣ. ಮತ್ತು ಬರುವ ವಸ್ತುಗಳು ಯಾವ್ಯಾವು? ಸಾರಾಯಿ, ಅದ್ರಲ್ಲಿ ಏನಿರ್ತದೆ? ಈಥೈಲ್ ಆಲ್ಕೋಹಾಲ್ ಇರ್ತದೆ. ಈಥೈಲ್ ಆಲ್ಕೋಹಾಲ್ ಅನ್ನ ಒಂದು ಪ್ರಮಾಣದಲ್ಲಿ, ಈಗ ಯಾವುದೇ ಡ್ರಗ್ ಮಾದಕ ವಸ್ತು ಅದನ್ನ ನಿಯಮಿತವಾಗಿ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ತೆಗೆದುಕೊಂಡ್ರೆ ಅದು ಮಾದಕ ವಸ್ತುಗಳ ದುಶ್ಚಟ ಅಂತಾರೆ. ಇಲ್ಲ ಯಾವ್ದಾದ್ರೂ ಬಿದ್ರೆ, ಗಾಯ ಆದ್ರೆ ಸಡನ್ ಆಗಿ ಏನೋ ಒಂದು ಆಯಿಂಟ್ಮೆಂಟ್ ಹಚ್ಕೋತೀವಿ, ಜ್ವರ ಬಂದ್ರೆ ಗುಳಿಗೆ ತಗೋತೀವಿ, ಇಂಜೆಕ್ಷನ್ ಮಾಡಿಸ್ಕೋತೀವಿ, ಪ್ಯಾರಾಸಿಟಮಾಲ್ ಮಾತ್ರೆ ತಗೊಳ್ತೀವಿ. ಯಾವ್ದಾದ್ರೂ ಕಾಲ್ ಬೇನೆ, ಕೈ ಬೇನೆ ಏನಾದ್ರೂ ಗಾಯ ಆದ್ರೆ ಡೈಕ್ಲೋಫಿನಾಕ್ ಅಂತ ಇಂಜೆಕ್ಷನ್ ತಗೊಳ್ತೀವಿ. ಇವೆಲ್ಲ ಏನಿವು? ಡ್ರಗ್ಸ್. ಡ್ರಗ್ಸ್ ಅಂದ್ರೆ ಯಾವುದೇ ಒಂದು ರಾಸಾಯನಿಕ ವಸ್ತು. ದಯವಿಟ್ಟು ಮಾತಾಡಬೇಡಿ, ಮಾತಾಡಬೇಡಿ. ಯಾರ್ಯಾರು ಮಾತಾಡ್ತಾ ಇದ್ದಾರೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಿಮ್ಗೆ ಬೇಡ ಅಂದ್ರೆ ನೀವು ಎದ್ದು ಹೋಗ್ಬೋದು. ದಯವಿಟ್ಟು ಮಾತಾಡಬೇಡಿ, ಕೇಳಿ. ತುಂಬಾ ಇಂಟ್ರೆಸ್ಟಿಂಗು. ಯಾಕಂದ್ರೆ ಮಾನವನ ಪೀಳಿಗೆ, ಜಗತ್ತು, ಎಸ್ಪೆಷಲಿ ಇಂಡಿಯಾ, ಇಂಡಿಯಾದಲ್ಲಿರ್ತಕ್ಕಂಥ ಊರುಗಳು ಎಲ್ಲ ಈ ಡ್ರಗ್ಸ್ ನಶೆಗೆ ಸ್ಪರ್ಶನೆ ಮಾಡ್ತಾ ಇದ್ದಾವೆ. ಇದೊಂದು ದೊಡ್ಡ ಪಿಡುಗು, ಮೆನಾಸ್ ಆಗ್ಲಿಕ್ಕಿದೆ. ಅದಕ್ಕೇನೆ ನಾವು ಈ ನಿಮ್ಮ ಸ್ಕೂಲ್ ಹಂತದಲ್ಲಿ, ಕಾಲೇಜ್ ಹಂತದಲ್ಲಿ ನಿಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮನನ ಮಾಡಬೇಕು. ಆಕ್ಚುಲಿ PPT ಇದ್ರೆ ಚೆನ್ನಾಗಿರ್ತಿತ್ತು, ಬಟ್ ಈಗ PPT ಇಲ್ಲದೆ ಇರೋದ್ರಿಂದ ನಾವು ನಿಮ್ಗೆ ಅಷ್ಟೇ ಹೇಳ್ಬೇಕಾಗಿದೆ. ನೋಡಿ, ಯಾರಾದ್ರೂ ಹೇಳ್ತಾರಾ ಲೇಡೀಸ್ ಅಲ್ಲಿ? ಸೊ ಯಾರಿಗೂ ಡ್ರಗ್ಸ್ಗಳಿಗೆ ಗೊತ್ತಿಲ್ಲ. ನೋಡಿ, ಡ್ರಗ್ಸ್ ಅಂದ್ರೆ ರಾಸಾಯನಿಕ ವಸ್ತು, ಒಂದು ರಾಸಾಯನಿಕ ವಸ್ತು, ಅದು ಮನುಷ್ಯನ ದೇಹದ ಮೇಲೆ ಪರಿಣಾಮವನ್ನು ಬೀರ್ತದೆ. ಈಗ ನಮಗೆ ಹುಷಾರಿಲ್ಲ ಅಂದ್ರೆ ಒಂದು ಗುಳಿಗೆ ತಗೊಳ್ತೀವಿ, ಆ ಗುಳಿಗೆನೆ ಡ್ರಗ್ಸ್. ಈಗ ತಲೆನೋವು ಅಂತಂದ್ರೆ ಒಂದು ಮಾತ್ರೆ ತಗೊಳ್ತೀವಿ ಅಲ್ವಾ? ಅದೇನ್ ಮಾಡ್ತದೆ, ಆ ರಾಸಾಯನಿಕ ವಸ್ತು ನಮ್ಮ ದೇಹದ ಒಳಗೆ ಹೋದ್ರೆ ಅದು ಒಂದು ಕ್ರಿಯೆಯನ್ನ ಮಾಡಿಬಿಟ್ಟು
ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಥಮ ಮತ್ತು ದ್ವಿತೀಯ PUC ಕಲಾ ಮತ್ತು ವಾಣಿಜ್ಯ ವಿಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸ್ವಾಗತ, ಸುಸ್ವಾಗತ.
ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಬಿಆರ್ಪಿ ಶಾಂತಿನಗರ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಪಿಯುಸಿ ವಿದ್ಯಾರ್ಥಿಗಳಿಗೆ ತಂಬಾಕು, ಗಾಂಜಾ ಹಾಗೂ ಮಾದಕ ವಸ್ತುಗಳಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ವಿದ್ಯಾರ್ಥಿಗಳ ಜೀವನದಲ್ಲಿ ದುಶ್ಚಟಗಳಿಗೆ ಬಲಿಯಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳುವುದಲ್ಲದೆ ಆಧುನಿಕ ಜೀವನ ಶೈಲಿಗೆ ಮಾರುಹೋಗಿ ಜೀವನವನ್ನು ದಾರಿ ತಪ್ಪಿಸಿಕೊಳ್ತಾ ಇದ್ದಾರೆ ಅಂತ ಪೊಲೀಸ್ ಇಲಾಖೆ ಅಧಿಕಾರಿಯಾದ ಸರ್ಕಲ್ ಇನ್ಸ್ಪೆಕ್ಟರ್ ಜಗದೀಶ್ ಹಾಗೂ ಸಿಬ್ಬಂದಿ ವರ್ಗದವರು, ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರು ಶ್ರೀಪಾದ್ ಹೆಗಡೆ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮಾದಕ ವ್ಯಸನದ ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು, ಅದರಿಂದಾಗುವ ಅಪಾಯಗಳ ಬಗ್ಗೆ ಅರಿವು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಬಗ್ಗೆ ಅದರ ಹಿಡಿತದಿಂದ ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಮಾದಕ
ವರದಿ ರಮೇಶ್, ಶಿವಮೊಗ್ಗ. ವಾಯ್ಸ್ ಆಫ್ ಅಪ್ಪು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ.